National skill development corporation ವತಿಯಿಂದ ಪಿಎಂ ವಿಶ್ವಕರ್ಮ ಯೋಜನೆಯಡಿ ರಾಷ್ಟ್ರಾದ್ಯಂತ ಕುಶಲಕರ್ಮಿ ಕೆಲಸಗಾರರಿಗೆ ಕೌಶಲ್ಯ ತರಬೇತಿ ನೀಡಲಾಗುತ್ತಿದೆ. ಈ ಯೋಜನೆಯಡಿ ಸುಮಾರು ಹದಿನೆಂಟು ರೀತಿಯ ವಿವಿಧ ಕುಶಲಕರ್ಮಿಗಳ ಕೌಶಲ್ಯ ಹೆಚ್ಚಿಸುವ ಮತ್ತು ಅವರ ಜೀವನೋಪಾಯಕ್ಕೆ ಭದ್ರ ಬುನಾದಿ ಹಾಕುವ ಉದ್ದೇಶ ಹೊಂದಲಾಗಿದೆ. ಮಡಿಕೇರಿಯ ಗೆಜ್ಜೆ ಸಂಕಪ್ಪ ಸಭಾಂಗಣದಲ್ಲಿ ತರಬೇತಿ ನಡೆಯುತ್ತಿದ್ದು, ಈವರೆಗೆ ನೂರಾರು ಮಂದಿ ತಲಾ ಒಂದು ವಾರದ ತರಬೇತಿ ಪಡೆದಿದ್ದಾರೆ. ಸದ್ಯಕ್ಕೆ ಗಾರೆ ಕೆಲಸ ಮತ್ತು ಕಮ್ಮಾರಿಕೆಯಲ್ಲಿ ಕೌಶಲ್ಯ ಕಲಿಸಲಾಗುತ್ತಿದೆ. ಆಯಾ ವೃತ್ತಿಯಲ್ಲಿ ತರಬೇತಿ ಪಡೆದವರಿಗೆ ಪ್ರಮಾಣ ಪತ್ರ ನೀಡಿ ಅದರ ಆಧಾರದಲ್ಲಿ ಒಂದು ಲಕ್ಷ ಸಾಲ ಸೌಲಭ್ಯ ನೀಡಲಾಗುತ್ತದೆ. ಹದಿನೆಂಟು ತಿಂಗಳಲ್ಲಿ ಸಾಲ ಮರುಪಾವತಿಸಿದರೆ ಎರಡು ಲಕ್ಷ, ಅನಂತರ ಮೂರು ಲಕ್ಷ ಸಾಲ ನೀಡಲಾಗುತ್ತದೆ. ವಿಶೇಷವೆಂದರೆ ಸಾಲಕ್ಕೆ ಕೇವಲ ಶೇಕಡ ಐದು ಬಡ್ಡಿ ಇರುತ್ತದೆ. ತರಬೇತಿ ಅವಧಿಯಲ್ಲಿ ನಾಲ್ಕು ಸಾವಿರ ಸ್ಟೈಫಂಡ್ ಮತ್ತು ತರಬೇತಿ ಮುಗಿಸಿದವರಿಗೆ ಹದಿನೈದು ಸಾವಿರ ಮೌಲ್ಯದ ಟೂಲ್ ಕಿಟ್ ನೀಡಲಾಗುತ್ತದೆ. ಉತ್ಪಾದನಾ ವೃತ್ತಿಯವರಿಗೆ ಮಾರುಕಟ್ಟೆ ವ್ಯವಸ್ಥೆಗೂ ನೆರವು ನೀಡಲಾಗುತ್ತದೆ. ಕರಕುಶಲ ವೃತ್ತಿಯನ್ನೇ ನಂಬಿ ಜೀವನ ಸಾಗಿಸುವ ಅನಕ್ಷರಸ್ಥರು ಮತ್ತು ಕಡಿಮೆ ವಿದ್ಯಾಭ್ಯಾಸ ಇರುವವರಿಗೆ ಪಿಎಂ ವಿಶ್ವಕರ್ಮ ಯೋಜನೆ ಅತ್ಯಂತ ಪ್ರಯೋಜನಕಾರಿಯಾಗಿದ್ದು, ರಾಷ್ಟ್ರೀಯ ಕೌಶಲ ತರಬೇತಿ ಸಂಸ್ಥೆಯೇ ಅಂಥವರಿಗೆ ವೃತ್ತಿ ಕೌಶಲ ನೀಡಿ ಸಾಲ ಸೌಲಭ್ಯ ಒದಗಿಸಿ ಜೀವನೋಪಾಯಕ್ಕೆ ಮಾರ್ಗದರ್ಶನ ಮಾಡುತ್ತಿದೆ.
ಕಾರ್ಪೆಂಟ್ರ್ ಮತ್ತು ಮೇಸನಿಗೆ ಸರ್ ಎರಡು ಎರಡೇ ಲೋನ್ ಕಾರ್ಡ್ ನಮಗೆ ಅಪ್ರೂವಲ್ ಆಗಿದೆ.
ಎರಡೇ ಸರ್ ಈಗ.
ಅದೆರಡು ನಾವು ಕೊಡ್ತಾ ಇದ್ದೀವಿ. ಇವಾಗ ಟೈಲರಿಂಗು ಬಂದಿದೆ, ನಿನ್ನೆ ಅಪ್ರೂವಲ್ ಬಂದಿದೆ. ಅದಿನ್ನು ನೆಕ್ಸ್ಟ್ ವೀಕಲ್ಲಿ ನಾವು ಟೈಲರಿಂಗ್ ನಾವು ಕೊಡ್ತೀವಿ.
ಹ್ಞೂ ಅವರಿಗೆ ಟ್ರೈನಿಂಗ್ ಕೊಟ್ಟು ಏನು ಉಪಯೋಗ?
ಟ್ರೈನಿಂಗ್ ಕೊಟ್ಟರೆ ಸರ್ ಅವರಿಗೆ ಫಸ್ಟ್ ಫಂಡ್ ಬರುತ್ತೆ ಸರ್, ಫೋರ್ ತೌಸಂಡ್ ಫಂಡ್ ಬರುತ್ತೆ. ಅವರು ಏಳು ದಿವಸ ಕೂರೋದ್ರಿಂದ ಅದಕ್ಕೆ ಫೋರ್ ತೌಸಂಡ್ ಫಂಡ್ ಬರುತ್ತೆ. ಮತ್ತು ಹದಿನೈದು ಸಾವಿರ ರೂಪಾಯಿ ಟೂಲ್ ಕಿಟ್ ಬರ್ತದೆ ಸರ್ಕಾರದಿಂದ.
ಇದು ಮಾಡಬೇಕು. ಆಮೇಲೆ ಎಲ್ಲ ಚೇರ್ ಹಾಕ್ಸಿಲ್ಲ ಅಂತಂದ್ರೆ ಅಲ್ಲಿವರೆಗೆ ಕ್ಲಾಸ್ ನಡೆಸೋದಾಗೆ ನಾನು ಮಾಡ್ಬಿಡ್ತೀನಿ ಆಯ್ತಾ?
ಅದು ನಾವು ಏಳು ದಿವಸ ಅವ್ರನ್ನ ತರಬೇತಿ ಕೇಂದ್ರ ತೆಗೆದ್ರೆ ಐದು ದಿವಸ ತರಬೇತಿ ಕೇಂದ್ರ ಅವರಿಗೆ ಅಟೆಂಡೆನ್ಸ್ ಇರ್ತದೆ. ಅದರಲ್ಲಿ ಫಾರ್ಟಿ ಏಯ್ಟ್ ಅವರ್ಸ್ ಕೊಡ್ತೀವಿ ಅದರಲ್ಲಿ.
ಚೇರ್ ಎಲ್ಲ ಅರೇಂಜ್ಮೆಂಟ್ ಮಾಡಬೇಕು, ಅವರಿಗೆ ಬಿಸಿ ನೀರು ಕುಡಿಯಕ್ಕೆ ಬಿಸಿ ನೀರು ಅರೇಂಜ್ಮೆಂಟ್ ಮಾಡಬೇಕು, ಇದೆಲ್ಲ ಮಾಡಬೇಕು.
ಅದ್ರ ಮೇಲೆ ಏನಾಗ್ತದೆ ಅಂತ ಹೇಳಿದ್ರೆ ಇವರಿಗೆ ಎರಡು ಡೇಸ್ ಝೀರೋ ಡೇ, ಝೀರೋ ಡೇಲಿ ಅಂತ ಎಕ್ಸಾಮ್ ಇರ್ತದೆ, ಡಾಕ್ಯುಮೆಂಟ್ ಬಗ್ಗೆ ಹೇಳ್ತೀವಿ, ಈ ಥರದೆಲ್ಲ ನಾವು ತೊಗೊಳ್ತೀವಿ.
ಮತ್ತೆ ಯಾರಿಗಾದ್ರೂ ಸಡನ್ ಆಗಿ ಹಾಸ್ಪಿಟ್ಲಿಗೆ ಹೋಗ್ಬೇಕು ಅಂತ ಹೇಳಿದ್ರೆ ಅವರನ್ನ ಹಾಸ್ಪಿಟ್ಲಿಗೆ ಕಳಿಸ್ಕೊಡ್ಬೇಕು,
ಅದನ್ನ ನಾವು ಜಿ ಪಿ ಆರ್ ಎಸ್ ಮಾಡ್ಕೊಂಡು ಸರ್ಕಾರಕ್ಕೆ ಇದು ಮಾಡ್ತೀವಿ.
ಆಯ್ತಾ?
ಸರ್ಕಾರ ಕೊಟ್ಟ ಮೇಲೆ ಅವರಿಗೆ ಯಾವುದೇ ಇದಿಲ್ಲ ಸರ್, ಶ್ಯೂರಿಟಿ ಯಾವುದೇ ಇಲ್ಲ.
ನಿಧಾನ.
ಸರ್ಕಾರದಿಂದ ಫಸ್ಟ್ ಒಂದು ಲಕ್ಷ ರೂಪಾಯಿ ಕೊಡ್ತಾರೆ ಲೋನ್. ಒಂದು ಲಕ್ಷ ಹದಿನೆಂಟು ತಿಂಗಳಿಗೆ ಇರ್ತದೆ. ಹದಿನೆಂಟು ತಿಂಗಳಲ್ಲಿ ಐದು ಪರ್ಸೆಂಟ್ ಆಗಿ ಅವ್ರು ಕಟ್ಟಬೇಕು ಸರ್ಕಾರದಿಂದ. ಹದಿನೆಂಟು ತಿಂಗಳಲ್ಲಿ ಕಟ್ಟಬೇಕು. ಹದಿನೆಂಟು ತಿಂಗಳಲ್ಲಿ ಮುಗಿಸಿದ್ರೆ ಮತ್ತೆ ಅವರು ಎರಡು ಲಕ್ಷ ಕೊಡ್ತಾರೆ. ಆ ಎರಡು ಲಕ್ಷ ಇಪ್ಪತ್ತು ತಿಂಗಳಿಗೆ ಮಾಡಿದ್ದಾರೆ. ಅದ್ರ ಮೇಲೆ ಮೂರು ಲಕ್ಷ ಕೊಟ್ಟಿದ್ದಾರೆ. ಇಷ್ಟು ಬೆನಿಫಿಟ್ ಫೈವ್ ಪರ್ಸೆಂಟ್ ಇಂಟ್ರೆಸ್ಟಲ್ಲಿ ಕೊಟ್ಟಿದ್ದಾರೆ. ಅದು ಸಬ್ಸಿಡಿ, ಫೈವ್ ಪರ್ಸೆಂಟ್ ಇಂಟ್ರೆಸ್ಟ್ ಅಂತ ಹೇಳಿದ್ರೆ ಸಬ್ಸಿಡಿ ಮುಖಾಂತರ ಇದು ಮಾಡ್ತಿದ್ದಾರೆ. ಮೂರು ಲಕ್ಷ ಲಾಸ್ಟ್. ಅದ್ರ ಮೇಲೆ ಅವ್ರ ಬಿಸ್ನೆಸ್ ಹೆಂಗೆ ಮಾಡಿದ್ರೆ ಅದ್ರ ಮೇಲೆ ಡಾಕ್ಯುಮೆಂಟ್ ಅವ್ರು ಮಾಡ್ಕೋಬೇಕು. ಅದಕ್ಕೂ ನಮಗೆ ಯಾವುದೇ ಸಂಬಂಧ ಇಲ್ಲ. ಮೂರು ಲಕ್ಷ ಗಂಟ ಮಾತ್ರ ನಮ್ಮಲ್ಲಿದೆ. ಅದು ಫಸ್ಟ್ ಒಂದು ಲಕ್ಷ ಕಟ್ಟಬೇಕು, ಒಂದು ಲಕ್ಷ ತೆಗೆದಿರಬೇಕು, ಆ ಒಂದು ಲಕ್ಷ ಕರೆಕ್ಟಾಗಿ ಕಟ್ಟಿರ್ಬೇಕು. ಮತ್ತೆ ಎರಡು ಲಕ್ಷ ಕೊಡ್ತಾರೆ, ಮತ್ತೆ ವಾಪಸ್ ಮೂರು ಲಕ್ಷ ಕೊಡ್ತಾರೆ. ಈ ಥರ ಆ ಹೆಂಗೆ ಅವ್ರು ಮುಗಿಸ್ತಾರೆ ಹಂಗೆ ಅವ್ರನ್ನ ಐಡೆಂಟಿಫೈ ಮಾಡ್ತಾರೆ.
ಎಷ್ಟಿದ್ದಾರೆ ಈಗ ಬ್ಯಾಚಲ್ಲಿ?
ಈ ಸರ್ ಬ್ಯಾಚಲ್ಲಿ ಮೂವತ್ತ್ಮೂರು ಜನ ಇದ್ದಾರೆ. ನಲವತ್ತೈದು ಬ್ಯಾಚ್, ಅದರಲ್ಲಿ ಮೂವತ್ತ್ಮೂರು ಜನ ಬರ್ತಾರೆ, ಮೂವತ್ತು ಜನ ಬರ್ತಾರೆ, ಇಪ್ಪತ್ತು ಜನ ಬರ್ತಾರೆ. ಅದಕ್ಕೆ ನಾವು ರಿಕವರಿ ಮಾಡ್ತೀವಿ ಅಷ್ಟೇ
ಈಗ ಇವ್ರನ್ನ ಹೇಗೆ ಸೆಲೆಕ್ಟ್ ಮಾಡ್ತೀರಿ ಲೆಕ್ಚರ್ಗಳನ್ನ, ಅವರಿಗೆ ಟೀಚ್ ಮಾಡೋರನ್ನ?
ಸರ್. ಅದು ಟ್ರೈನಿಂಗ್ ಹೋಗಿರ್ತದೆ. ಟ್ರೈನಿಂಗ್ ಹೋಗ್ಬಿಟ್ಟು ಅವ್ರಿಗೆ ಐಡೆಂಟಿಫೈ ಆಗ್ತದೆ. ಐಡೆಂಟಿಫೈ ಆಗ್ಬಿಟ್ಟು ಅವ್ರ ಲೈಸೆನ್ಸ್ ಬರ್ತದೆ ಸರ್.
ಈಗ ಎರಡು ಬ್ಯಾಚಿಗೆ ಒಬ್ಬೊಬ್ಬರು ಇದ್ದಾರಾ, ಜಾಸ್ತಿ ಇದ್ದಾರಾ?
ಎರಡೆರಡು ಜನ ಬರ್ತಾರೆ ಸರ್.
ಮರದ ನಾವು ಮರದ ಕೆಲಸ ಮಾಡ್ತೇವೋ ಮಾಡ್ತೇವೋ ಇಲ್ಲ ಅಂತ ಚೆಕ್ ಮಾಡೋಕ್ಕೆ ನಮಗೆ ಒಂದು ಆಕೃತಿಯನ್ನೆಲ್ಲ ಹೇಗೆ ಮಾಡಬೇಕು ಅದನ್ನೆಲ್ಲ ನಾವು ಅವರಿಗೆ ಮಾಡಿ ತೋರಿಸಿದ್ದೇವೆ. ನಾವು ಹೌದಾ ಅಲ್ವೋ ಅಂತ ಹೇಳಿ ಅವರು ಚೆಕ್ ಮಾಡ್ತಾರೆ. ಹೌದು, ಮರದ ಕೆಲಸ, ಪ್ಲೈವುಡ್ ಕೆಲಸ ಎಲ್ಲ ಮಾಡ್ತಾ ಇದ್ದೀನಿ.
ಎಷ್ಟು ವರ್ಷ ಮಾಡ್ತೀರಿ?
ನನಗೆ ಇಪ್ಪತ್ತೆರಡು ವರ್ಷ ಆಯಿತು ಇಲ್ಲಿಗೆ ಮರದ ಕೆಲಸಕ್ಕೆ ಶುರು ಮಾಡಿ.
ಅದಕ್ಕೆ ಟ್ರೈನಿಂಗ್ ಎಲ್ಲ ಸರ್ಟಿಫಿಕೇಟ್
ನಾವು ಚಿಕ್ಕಂದಿನಿಂದಲೇ ಸ್ಟಾರ್ಟ್ ಮಾಡಿದವರು, ಅದಕ್ಕೆ ಸರ್ಟಿಫಿಕೇಟ್ ಹೆಂಗಿಲ್ಲ ಸರ್.
ಅದಕ್ಕೆ ಇಲ್ಲಿ ಕೊಡ್ತಾರಾ?
ಅದಕ್ಕೆ ಈಗ ನಮಗೆ ವಿಶ್ವಕರ್ಮದಿಂದ ಒಂದು ಸರ್ಟಿಫಿಕೇಟ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ನಾವು ಇಲ್ಲಿ ಬಂದು ಟ್ರೈನಿಂಗ್ ಅನ್ನು ಮಾಡ್ತಾ ಇದ್ದೇವೆ.
ಟ್ರೈನಿಂಗ್ ಹೇಗೆ ಆಗ್ತಾ ಇದೆ
ನೋಡಿ ಸರ್, ಇದೆಲ್ಲ ನಮ್ ನಮಗೆಲ್ಲ ನಮ್ಮ ಸ್ಕಿಲ್ಲನ್ನು ನಾವು ತೋರಿಸ್ತಾ ಇದ್ದೇವೆ ಹೀಗೆ. ಇದೆಲ್ಲ ಗೊತ್ತಿಲ್ಲದವರು ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಈ ಥರ ಎಲ್ಲ ಜಾಯಿಂಟ್ ಇದೆಲ್ಲ ಕಾರ್ಪೆಂಟ್ರ್ ಕೆಲಸ ಅನುಭವ ಇರುವವರು ಮಾತ್ರ ಸಾಧ್ಯ. ನೋಡಿ, ಇದು ಮರದ ಜಾಯಿಂಟ್. ಇದನ್ನು ಯಾರ್ಯಾರಿಗೂ ಬಂದು ಮಾಡೋಕ್ಕಾಗಲ್ಲ.
ಅಲ್ಲ, ಟ್ರೈನಿಂಗ್ ಆದಮೇಲೆ ಏನೇನು ಫೆಸಿಲಿಟಿ ಇದೆ ನಿಮಗೆ?
ನಮಗೆ ಟ್ರೈನಿಂಗ್ ಆದಮೇಲೆ ಒಂದು ಲಕ್ಷದವರೆಗೆ ಸಾಲ ಕೊಡ್ತೀವಿ ಅಂತ ಹೇಳಿದ್ದಾರೆ. ನಮ್ಮ ಶಾಪ್ ಏನಾದರೂ ಮಾಡಬೇಕಂದ್ರೆ ಅದಕ್ಕೂ ಒಂದು ಹೆಲ್ಪ್ ಮಾಡ್ತಾರೆ. ಒಂದು ಲಕ್ಷ ಲೋನ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆ ಲೋನು ಕಂಪ್ಲೀಟ್ ಕರೆಕ್ಟಾಗಿ ಕಟ್ಟಿದರೆ ಮತ್ತೆ ಅದು ಜಾಸ್ತಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಹಾಗೆ ಅದು ನಮಗೆ ತುಂಬಾ ಹೆಲ್ಪ್ ಆಗ ಹೆಲ್ಪ್ ಆಗುತ್ತೆ. ನಮಗೆ ಶಾಪು ಮಾಡಲಿಕ್ಕೆ, ನಮ್ಮ ಜೀವನ ನಿರ್ವಹಣೆಗೆ ತುಂಬಾ ಹೆಲ್ಪ್ ಆಗುತ್ತೆ ಮೋದಿ ಅವರಿಂದಾಗಿ.
ಬಂದ ಮೇಲೆ ತುಂಬ ನಮಗೆ ಗೊತ್ತಿರೋದು, ನಾವು ಕೆಲಸ ಗೊತ್ತಿದ್ದೇ ಬಂದದ್ದಿಲ್ಲಿ, ಆದರೆ ಗೊತ್ತಿರದ ವಿಷಯ ಇನ್ನೊಬ್ಬರೊಟ್ಟಿಗೆ ತಿಳಿದುಕೊಂಡು ಇಲ್ಲಿ ಸ್ವಲ್ಪ ಕಲ್ತಿದ್ದೇವೆ ಜಾಸ್ತಿನೇ. ಹಾಗೆ ಮತ್ತೆ ನೆಕ್ಸ್ಟಿಗೆ ನಮಗೆ ಇನ್ನು ಶಾಪ್ ಏನಾದರೂ ಮಾಡೋದಿದ್ರೆ ಇಲ್ಲಿ ಲೋನ್ ಎಲ್ಲ ಸಿಕ್ಕಿದರೆ ನಮಗೆ ಸ್ವಲ್ಪ ಡೆವಲಪ್ಮೆಂಟ್ ಆಗ್ಬೋದು ಅಂತ ನಮ್ಮದೊಂದು ಅನಿಸಿಕೆ. ತೊಂದರೆ ಇಲ್ಲ, ಇಲ್ಲೆಲ್ಲ ಉಂಟು, ವ್ಯವಸ್ಥೆ ಎಲ್ಲ ಸರಿ ಉಂಟು. ಮತ್ತು ನಿನ್ನೆ ತಾನೇ ಹುಷಾರಿಲ್ಲದಾಯಿತು ಕೆಲವರಿಗೆ, ಹಾಗೆ ಡಾಕ್ಟ್ರೆಲ್ಲ ಬಂದಿದ್ದರು, ಬಂದೆಲ್ಲ ಚೆಕಪ್ ಎಲ್ಲ ಮಾಡಿ ರಿಪೋರ್ಟ್ ಎಲ್ಲ ಕೊಟ್ಟಿದ್ದಾರೆ. ಸ್ವಲ್ಪ ನಮಗೆ ಇವರು ಗಣೇಶ್ ಸರ್ ಅಂತ ಸಿಕ್ಕಿದ್ದಾರೆ ಒಬ್ಬರು ಟ್ರೈನರ್ ಆಗಿ, ಅವರು ಒಳ್ಳೆ ಸರ್ ಅಂತ ನನಗೆ ಇಲ್ಲಿ ಗೊತ್ತಾಗಿದೆ. ಯಾಕಂದರೆ ಅವರಿಂದ ತುಂಬ ನಾವು ತಿಳುವಳಿಕೆ.
ಅಲ್ಲ, ಈಗ ಟ್ರೈನಿಂಗ್ ಬರೋಕ್ಕೆ ಮೊದಲು ಹೇಗಿತ್ತು ನಿಮ್ಮ ಜೀವನ?
ಜೀವನ ಅಂದರೆ ನಾವು ಹೀಗೆ ಮರದ ಕೆಲಸನೇ ಮಾಡ್ತಿದ್ದೆ, ಮನೆ ಮನೆಗೆ ಹೋಗಿ ಕೆಲಸ ಮಾಡ್ತಿದ್ದೆ. ಒಬ್ಬನೇ ಕೆಲಸ ಮಾಡ್ತೇನೆ, ಇಲ್ಲದಿದ್ದರೆ ಯಾರಾದರೂ ಆದಾಯ ಸ್ವಲ್ಪ ಕಡಿಮೆ ಇತ್ತು.
ಆದಾಯ ಆದಾಯ ಕಡಿಮೆ ಇತ್ತು. ಆದಾಯ
ಹಾಗೆ ಇನ್ನು ನೆಕ್ಸ್ಟ್ ಏನು ಟ್ರೈನಿಂಗ್ ಆದಮೇಲೆ ಟೂಲ್ಸ್ ಕಿಟ್ ಎಲ್ಲ ಕೊಡ್ತಾರೆ, ಏನಾದರೂ ಪ್ರಯೋಜನ ಆಗ್ತದೆ ನಮಗೆ.
ಟ್ರೈನಿಂಗ್ ಆದಮೇಲೆ.
ನೆಕ್ಸ್ಟಿಗೆ ಕೈ ಕೆಲಸ ಮಾಡೋದರಿಂದ ಮಿಷನ್ ಕೆಲಸದಲ್ಲಿ ಸ್ವಲ್ಪ ಜಾಸ್ತಿ ಇದಾಗ್ತದೆ ಇನ್ಕಮ್.
ಆದರೆ ಇಂಥವರಿಗೆ ತರಬೇತಿಯ ಬಳಿಕ ಪರೀಕ್ಷೆ ಬರೆಯುವುದು ಕಬ್ಬಿಣದ ಕಡಲೆಯಾಗಿದೆ ಎಂಬ ಆರೋಪವೂ ಇದೆ. ಕಾರಣ, ಪ್ರಶ್ನೆ ಪತ್ರಿಕೆಯೇ ಇಂಗ್ಲಿಷ್ನಲ್ಲಿದೆ. ಓದು ಬರಹ ಬಾರದವರು ಮತ್ತು ಕಡಿಮೆ ಶಿಕ್ಷಣ ಪಡೆದವರಿಗೆ ಪ್ರಶ್ನೆ ಪತ್ರಿಕೆಯೇ ತಲೆನೋವಾಗಿ ಪರಿಣಮಿಸಿದೆ.